ಇನ್ನು ಕನ್ನಡದ ಟಾಪ್ ನಾಯಕ ನಟಿಯಾಗಿ ಇನ್ನು ತಮಿಳು ಮತ್ತು ತೆಲುಗು, ಮಲಯಾಳಮಲ್ಲೂ ಕೂಡ ಪ್ರಖ್ಯಾತಿ ಪಡೆದಂಥ ಅದ್ಭುತವಾದ ನಟಿ ಮೆನನ್ ಅವರು ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಾಯ್ ಫ್ರೆಂಡ್ ಕಾಟದಿಂದಲೇ ಹೀಗೆ ಮಾಡಿಕೊಂಡಿದ್ದಾರೆ ಅಂತ ಸದ್ಯ ಕುಟುಂಬಸ್ಥರು ಕೂಡ ಆರೋಪ ಮಾಡಿದ್ದಾರೆ. ಹಾಗಾದರೆ ಯಾರು ಈ ನಟಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈಗ ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಖ್ಯೆ ಮತ್ತು ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗಿದೆ. ಈಗ ಇದೇ ಸಾಲಿನಲ್ಲಿ ಈಗ ರಂಜಿಶಾ ಮೆನನ್ ಅವರು ಕೂಡ ಈಗ ಸೇರ್ಪಡೆಯಾಗಿದ್ದಾರೆ. ರಂಜಿಶಾ ಮೆನನ್ ಅವರು ಕೂಡ ಇದಕ್ಕಿದ್ದಂಗೆ ಮನೇಲಿ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಅವರ ಅಪಾರ್ಟ್ಮೆಂಟ್ನಲ್ಲಿ ಪತ್ತೆಯಾಗಿದ್ದಾರೆ. ಕೇರಳದ ತಿರುವನಂತಪುರಂನಲ್ಲಿ ಈ ಘಟನೆ ನಡೆದಿದೆ. ಅವರು ಅಲ್ಲೇ ಕೂಡ ವಾಸವಾಗಿದ್ದರು ಅಂತ ಸಹ ಹೇಳಲಾಗ್ತದೆ. ಹೌದು, ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ನಟಿ ರಂಜಿಶಾ ಮೆನನ್ ಅವರು ಟಾಪ್ ಸೀರಿಯಲ್ಗಳು ಎರಡು ಸೀರಿಯಲ್ಗಳಲ್ಲೂ ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡು ಹೆಸರು ಕೂಡ ಮಾಡ್ತಿದ್ರು. ಇನ್ನು ಸಿನಿಮಾ ರಂಗದಲ್ಲೂ ಕೂಡ ಪ್ರವೇಶ ಮಾಡಿ ಅತಿ ದೊಡ್ಡ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದ ರಂಜಿಶಾ ಮೆನನ್ ಅವರು ಪ್ರೀತಿಯಲ್ಲಿ ಕೂಡ ಬಿದ್ದಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಬಾಯ್ ಫ್ರೆಂಡ್ ಜೊತೆ ವಾಸವಿದ್ದರು. ಸದ್ಯ ಇವರ ನೇಣುಬಿಗಿದ ಸ್ಥಿತಿ ಪತ್ತೆಯಾದಂಥ ಸಂದರ್ಭದಲ್ಲಿ ಬಾಯ್ ಫ್ರೆಂಡ್ ಅಲ್ಲಿ ಇಲ್ದಿರೋದು ಸಾಕಷ್ಟು ಅನುಮಾನಗಳಿಗೆ ಈಗ ಎಡೆ ಮಾಡಿಕೊಟ್ಟಿದೆ. ಆಗ ನೀವೇನಂತೀರಾ ಇದ್ರ ಬಗ್ಗೆ?